ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ, 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡಾಗ ಈ ಭಾರತ ದೇಶದಲ್ಲಿ ನಡೀತಕ್ಕಂತಹ ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರ ಮೇಲೆ ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮವನ್ನು ಶೋಷಣೆ ಮಾಡ್ತಕ್ಕಂಥ ಒಂದು ಪದ್ಧತಿ ಅವತ್ತು ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡಾಗ ಕಂಡು ಅವರು ಅನುಭವ ಮಂಟಪ ಸ್ಥಾಪನೆ ಮಾಡಿದರು. ಅನುಭವವೆಂದರೆ ಯಾವುದು ಸತ್ಯವಿದೆ ಈ ಬ್ರಹ್ಮಾಂಡದಲ್ಲಿ, ಯಾವುದು ಅಸತ್ಯವಿದೆ ಎಂದು ದಿನನಿತ್ಯ ಅವರವರ ಕಾಯಕಗಳನ್ನು ಮಾಡಿಕೊಂಡು ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಈ ಸೃಷ್ಟಿಕರ್ತನ ಒಂದು ಚಿಂತನೆ ಮಾಡೋದರ ಮೂಲಕ ಬಸವಾದಿ ಶರಣರು ಜೀವಗಳಲ್ಲಿ ಶಿವನನ್ನು ಕಂಡವರು. ಆ ಕಾರಣಕ್ಕಾಗಿಯೇ ದೇಹವೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಮನಸಾಕ್ಷಿಲಿಂದ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ, ಈ ಸತ್ಯದ ವಿಚಾರದ ಆಧಾರದ ಮೇಲೆ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರು ಅನುಭವ ಮಂಟಪದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದ್ರ ಮೂಲಕ ಲಿಂಗ ಆಯತ ಧರ್ಮ, ಈ ಲಿಂಗ ಆಯತ ಧರ್ಮ ಅಂದರೆ ಬ್ರಹ್ಮಾಂಡದ ಲಾಂಛನ, ನಮ್ಮ ಅರಿವಿನ ಕುರುಹು ಕೊಡೋದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದ ಇತಿಹಾಸ ಇವತ್ತ 25,000 ವಚನಗಳಲ್ಲಿ, ಅನೇಕ ವಚನಗಳಲ್ಲಿ ಲಿಂಗ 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 ಎಂದು ನಮಗೆ ಕಾಣಸಿಗುತ್ತವೆ. ಆದ್ದರಿಂದ ಇವಾಗ ಒಂದು ಬಸವಣ್ಣನವರ ವಚನ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆಂದರೆ ಹರಿ ಬ್ರಹ್ಮಾದಿಗೂ ಬೆಳಿಗೂ ಇಲ್ಲ. ಮಹಾತ್ಮ ಬಸವಣ್ಣನವರು ಈ ವಚನವನ್ನು ಯಾಕೆ ಬರೆದಿರಬಹುದು? ಇವತ್ತು ಭಾರತ ದೇಶ ಅಷ್ಟೆಲ್ಲ, ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ಬಸವ ಅಭಿಮಾನಿಗಳು ನಾವು ಯೋಚನೆ ಮಾಡಬೇಕಾಗಿದೆ.
ಇನ್ನೊಂದು ಬಸವಣ್ಣನವರ ವಚನ, ಎನಿಸೆನಿಸೆಂದರೆ ನಾನು ಧೃತಿಗೆಡನಯ್ಯ, ಎಲು ದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನಯ್ಯ, ಶಿರ ಹರಿದು ಅಟ್ಟೆ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗಮ ದೇವ ನಿನಗೇ ಶರಣೆನ್ನುತ್ತಿದ್ದಿತ್ತಯ್ಯ, ನಿನಗೇ ಶರಣೆನ್ನುತ್ತಿದ್ದಿತ್ತಯ್ಯ. ಈ ವಚನ ಕೂಡ 12ನೇ ಶತಮಾನದಲ್ಲಿ ಒಂದು ಈ ಜಗತ್ತಿಗೆ ಒಂದು ಸ್ವತಂತ್ರ ವಿಚಾರದಿಂದ ಬದುಕಲು ಏಕಲಿಂಗಾನಿಷ್ಠ ತತ್ವ, ಏಕದೇವ ಉಪಾಸನೆಯ ತತ್ವ ಕೊಟ್ಟಿದ್ದಾರೆ. ನನಗನ್ನಿಸ್ತದೆ ಈ ಎಲ್ಲ ಇಂತಹ ವಚನಗಳನ್ನು ಬಸವಣ್ಣನವರು ಬರೀಲಿಕ್ಕೆ ಕಾರಣವೆಂದರೆ, ಇವತ್ತು ಕೂಡ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಸ್ವಾರ್ಥಿಗಳು, ಈ ಕುತಂತ್ರವಾದಿಗಳು, ಈ ಮನುವಾದಿಗಳು, ಈ ದೇಶಭಕ್ತಿ ದೇಶಪ್ರೇಮ ಎಂದು ಮಾತಾಡ್ತಾ ಇದ್ದಾರಲ್ಲ, ಇವರೆಲ್ಲರೂ ಕೂಡ ಅನುಭವ ಮಂಟಪದ ವಿಚಾರಗಳಿಗೆ ಒಂದು, ಇದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅದೇ ರೀತಿ ಭಾರತ ಸಂವಿಧಾನದ ನಾಯಕರು ಆಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ಜೊತೆ ಕೂಡ ಬಹಳಷ್ಟು ಇವತ್ತು ನಾವು ನೋಡ್ತಾ ಇದ್ದೀವಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ. ಒಂದು ಭಾರತ ದೇಶದ ಉನ್ನತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಅಂತಕ್ಕಂಥವ್ರು ಒಂದು ಅಂಬೇಡ್ಕರ್ ವಾದಿಗಳಿರುವುದರಿಂದ ಅವರಿಗೂ ಕೂಡ ಏನೆಲ್ಲ ಒಂದು ಚಪ್ಪಲ ಮೈ ಮೇಲೆ ಬೀಳ್ತಕ್ಕಂಥದ್ದಾಗಲಿ ಈ ಥರ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈಗ ಮೊನ್ನೆ ಮೊನ್ನೆ ನಾವು ಮೊಬೈಲ್ದಲ್ಲಿ ನೋಡಿದ್ದೀವಿ, ಈ ಮಹಾರಾಷ್ಟ್ರದಲ್ಲಿ ಒಬ್ಬರು ಸ್ವಾಮಿ ಅವ್ರೇನಂತಾರೆ, ಒಂದು ತಿಂಗಳ ಪರ್ಯಂತರ ಬಸವ ಸಂಸ್ಕೃತಿ ಅಭಿಯಾನ ಈ 30 ಜಿಲ್ಲೆಗಳಲ್ಲಿ, ಕರ್ನಾಟಕದ ಜಿಲ್ಲೆಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಜನ ಬೆಂಬಲ ಕೊಟ್ಟಿದ್ದಾರೆ. ಇದು ಎಲ್ಲ ವರ್ಗದವರ ಪರವಾಗಿ ಇರುವುದರಿಂದ ಅದಕ್ಕೆ ಟೀಕೆ ಮಾಡುತ್ತಾ ಮಾಡುತ್ತಾ ಆ ಸ್ವಾಮಿಗಳ ಯಾರು ಪ್ರತಿನಿತ್ಯ ತಮ್ಮ ಒಂದು ಪ್ರಚಾರದಲ್ಲಿ ಭಾಗಿಯಾದಾಗ ಏನೆಲ್ಲ ಕೆಟ್ಟ ಶಬ್ದಗಳನ್ನು ಬಳಸಿದ್ದಾರೆ. ಇನ್ನೊಂದು, ಈ ಕಡೆ ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬರು ಲೀಡರ್ ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ ಅಂಥೇಳಿ ಬಾಯಿಗೆ ಬಂದಂಗೆ ಹೇಳ್ತಾ ಇರ್ತಾರೆ. ಮತ್ತೊಂದು ಇಂದು <clears throat> ಒಂದು ಮೊಬೈಲ್ದಲ್ಲಿ ಹಾಡ ಬರ್ತಾ ಇದೆ, ಒಂದು ಬಸವಣ್ಣನವರ ವಚನವಿದೆ. ಬಸವಣ್ಣನವರ ವಚನ ಅದು. ಈ ವಚನ ಏನು ಹೇಳಿಕೊಡುತ್ತೆ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ನಾವು ಎಷ್ಟೇ ನಮ್ಮ ಸಮಸ್ಯೆಗಳಿದ್ದರೆ ನಾವು ಯಾವುದೇ ಹೊರಗಡೆ ಮಾನವ ನಿರ್ಮಿತ ಸ್ಥಳಗಳಿಗೆ ಹೋಗಿ ಅಲ್ಲೇ ದೇವರಿದ್ದಾನೆ ಅಂಥೇಳಿ ನಾವು ಭಿಕ್ಷುಕರಂತರ ಬೇಡಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಅಂತಹ ಒಂದು ಬಸವಣ್ಣನವರ ವಚನದ ನಾಮಾಂಕಿತ ತಿರುಚುವ ಕಾರ್ಯ ಮಾಡಿದ್ದಾಳೆ ಒಬ್ಬಕ್ಕಿ ಲೇಡಿ. ಆ ಹೆಣ್ಮಗಳು ಏನು ಹಾಡಿದ್ದಾಳೆ ಅಂದರೆ, ಇದು ಬಸವಣ್ಣನವರ ವಚನ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಶರಗೊಡ್ಡಿ ಬೇಡುವೆ ಅಂಥೇಳಿ ಬಸವಣ್ಣನವರ ಈ ವಚನ. ಅಂದರೆ ನಮಗೆ ಈ ಗುಡಿಗುಂಡಾರಗಳು, ಈ ಹೊರಗಿನ ಏನದಲ್ಲ ಆಶೆಗಳನ್ನು ಬಿಡ್ತಕ್ಕಂಥದ್ದು, ಮತ್ತು ಸ್ವತಃ ಕಾಯಕವೇ ಕೈಲಾಸವೆಂದು ದುಡಿದು ಆ ದುಡಿಮೆಯ ದುಡ್ಡು ಏನು ಬರುತ್ತಲ್ಲ ಅದು ಸೃಷ್ಟಿಕರ್ತನ ಒಂದು ದಾಸೋಹ ಎಂದು ತಿಳಿದುಕೊಂಡು ಅನುಭವ ಮಂಟಪದಲ್ಲಿ ನಮ್ಮ ಶರಣರು ನಾಳಿನ ಸಲುವಾಗಿ ಏನೂ ಇಟ್ಟುಕೊಳ್ಳಲಾರದೆ ಆ ದುಡಿದ ಬಂದಿರತಕ್ಕಂಥ ದವಸ ಧಾನ್ಯಗಳಾಗಲಿ ಏನೇ ಆಗಲಿ ಅದು ಅನುಭವ ಮಂಟಪದಲ್ಲಿ ಎಲ್ಲರೂ ಕುಳಿತು ಹಂಚಿ ಉಂಡರೆ ಹಸಿವೇ ಇಲ್ಲ ಅಂಥೇಳಿ ಈ ಥರ ಆಚರಣೆ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ಶರಣರ ಇತಿಹಾಸ. ಕಾಶ್ಮೀರದ ರಾಜ ಸಹಿತ ಇಲ್ಲಿ ಮೋಳ್ಕೆರೆಯಲ್ಲಿ ಗವಿ ಇದೆ, ಅವರು ಕೂಡ ತನ್ನ ರಾಜುಟಿಕೆಯನ್ನು ಬಿಟ್ಟು ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ದಿನನಿತ್ಯ ಒಣಗಿದ ಕಟ್ಟಿಗೆಯನ್ನು ತಂದು ದಾಸೋಹದಲ್ಲಿ ಕೊಟ್ಟು ಅವರು ಪ್ರತಿಯೊಬ್ಬರು ದುಡಿಯಲಾರದೆ ಯಾರು ಕೂಡ ಬಾಯಲ್ಲಿ ಒಂದು ಅನ್ನ ಸಹಿತ ಹಾಕ್ತಾ ಇರಲಿಲ್ಲ ಅಂತ ಇತಿಹಾಸ ಇದು. ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದರೂ ಕೂಡ ಅವರು ತಮ್ಮ ಕರ್ತವ್ಯದಲ್ಲಿ ಕರ್ತವ್ಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೀಪ, ಬಿಜ್ಜಳನ ದೀಪ ಅವ್ರದ್ದು ಮುಗಿದ ನಂತರ ತಮ್ಮ ದೀಪ ಹಚ್ಚಿ ಅವರು ಕರ್ತವ್ಯ ಮಾಡಿದ್ದಾರೆ, ಪ್ರಧಾನಮಂತ್ರಿ ಸೀಟು. ಇಂತಹ ಒಂದು ಇತಿಹಾಸಕ್ಕೆ ಎಲ್ಲರೂ ವೈರಿಗಳಾಗುತ್ತಿರ್ತಕ್ಕಂಥದ್ದನ್ನು, ವೈರಿಗಳು ಆಗುತ್ತಿರ್ತಕ್ಕಂಥದ್ದನ್ನು ನಾವು ಕಾಣುತ್ತಿದ್ದೇವೆ. ಕೆಲವು ದಿವಸಗಳ ಹಿಂದೆ ವಚನ ದರ್ಶನವೆಂಬ ಪುಸ್ತಕ ಬಿಡುಗಡೆ ಮಾಡಿ ಆ ಪುಸ್ತಕದ ಮೇಲೆ ಏನೇನೋ ಚಿತ್ರಗಳನ್ನು ಹಾಕಿ ಶರಣರ ತತ್ವಕ್ಕೆ ಸಂಬಂಧ ಇರಲಾರ್ದಕ್ಕಂಥ ವಿಚಾರಗಳನ್ನು ಹಾಕಿ ತಿರುಚುವ ಕಾರ್ಯ ಮಾಡಿದರು. ಈ ಥರ ಹೀಗೆ ಈ ಹಾಡಿದೊಡೆ ಎನ್ನೊಡೆನ ಹಾಡುವೆ ಅಂತೇಳಿ ಬಸವಣ್ಣನ ವಚನಕ್ಕೆ ಯಾವ ರೀತಿ ಮಾಡಿದಳು ಒಬ್ಬಕ್ಕೆ ಹೆಣ್ಮಗಳಂದರೆ, ಹಣಿ ಮೇಲೆ ವಿಭೂತಿ ಇಲ್ಲ, ಕೊರಳಲ್ಲಿ ಇಷ್ಟಲಿಂಗ ಇಲ್ಲ, ರುದ್ರಾಕ್ಷಿ ಇಲ್ಲ. ಏನು ಹಾಡಿದಳೆಂದರೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೆ ಒಡಲ ತೋರಿ ಎನ್ನ ಬಡತನ ಭಿನ್ನಯಿಸುವೆ, ಒಡೆಯ ಪುರಂದರ ವಿಠಲನ ಬೇಡುವೆ, ಒಡೆಯ ಮಹಾದಾನಿ ಪುರಂದರ ವಿಠಲನ ಅಂತ ಈ ಥರ ಹಾಡಿದಳಕಿ ಹೆಣ್ಮಗಳು. ಎಂತಹ ಈ ಮೋಸಗಾರರು! ಬಸವಣ್ಣನವರ ತತ್ವ, ಅಂಬೇಡ್ಕರ್ರವರ ಒಂದು ಅಭಿಮಾನಿಗಳಿಗೆ ಇವತ್ತು ದೇಶದಲ್ಲಿ ಏನೆಲ್ಲ ತೊಂದರೆ ಕೊಡ್ತಕ್ಕಂಥವ್ರು ಭಾಳಷ್ಟು ಹುಟ್ಕೊಳ್ತಾ ಇದ್ದಾರೆ. ಇದು ನಿಜಕ್ಕೂ ಅವರು ಮುಖ ಹೇಗಿದೆ ಅಂದರೆ ಹೊರಗೆ ತೋರಿಸುವುದೊಂದು, ಒಳಗೆ ಇಚ್ಛಿಸುವುದೊಂದು. ಅದಕ್ಕೆ ಬಸವಣ್ಣನವರು ಹೇಳಿದ್ದಾರೆ, ಇಂತಹ ಜನಗಳನ್ನು ಕಂಡು ಅವಳ ವಚನ ಬೆಲ್ಲದಂತೆ, ಹೃದಯದಲ್ಲಿರುವುದು ನಂಜು ಕಂಡಯ್ಯ, ಈ ಕಣ್ಣುಗಳಲ್ಲಿ ಒಬ್ಬನ ಕರೆವಳು, ಈ ಮನದಲ್ಲಿ ಒಬ್ಬನ ನೆನೆವಳು, ಈ ಮಾನಸಿಗಳಿಯ ನಂಬದಿರು ನಂಬದಿರು ಕೂಡಲ ಸಂಗಮ ದೇವ. ದೇಶಭಕ್ತಿ, ದೇಶಪ್ರೇಮ ಹೇಳ್ತಕ್ಕಂಥವ್ರು ಹಣಿ ಮೇಲೆ ವಿಭೂತಿ ಹಚ್ಕೊಳ್ತಾ ಇಲ್ಲ, ಕೊರಳಲ್ಲಿ ಇಷ್ಟಲಿಂಗವಿಲ್ಲ, ರುದ್ರಾಕ್ಷಿ ಇಲ್ಲ, ಮತ್ತು ಏನು ಸಮಾನತೆ ಕೂಡ ಇಲ್ಲ. ಇವರು ದೇಶಭಕ್ತಿಯ ಮಾತನಾಡ್ತಕ್ಕಂಥದ್ದು ನಾವು ನೋಡಿದರೆ ನಿಜಕ್ಕೂ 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 ಇವ್ರ್ಯಾರು ಕೂಡ ದೇಶಭಕ್ತರಲ್ಲ ಎಂದು ನಮಗೆ ಅರ್ಥವಾಗ್ತಾ ಇದೆ. ಆದ್ದರಿಂದ ನಮ್ಮ ದೇಶದಲ್ಲಿ ಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ ನಾವೆಲ್ಲರೂ ಬಸವಣ್ಣನವರ ಸ್ಥಾಪಿಸಿದ 12ನೇ ಶತಮಾನದ ಅನುಭವ ಮಂಟಪದ ಶರಣರ ವಚನಗಳಿಗೆ ಚ್ಯುತಿ ತರ್ತಕ್ಕಂಥದ್ದಾಗಲಿ, ಅವರ ತತ್ವಕ್ಕೆ ಮಸಿ ಬಳಿತಕ್ಕಂಥದ್ದಾಗಲಿ, ಇವೆಲ್ಲ ನೋಡಿದಾಗ ನಿಜಕ್ಕೂ ಇವತ್ತು ಮತ್ತೆ ಮತ್ತೆ ಭಾರತ ದೇಶ ಗುಲಾಮಗಿರಿ, ನಾವೆಲ್ಲರೂ ಗುಲಾಮರಂತೆ ಕಾಣುವುದನ್ನು ಒಂದು ದೊಡ್ಡ ಷಡ್ಯಂತ್ರ ನಡೀತಕ್ಕಂಥದ್ದು ನಾವು ಕಾಣುತ್ತಿದ್ದೇವೆ. ಆದ್ದರಿಂದ ನಾವು ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲರೂ ಬಸವಾದಿ ಶರಣರ ಅನುಭವ ಮಂಟಪದ ಆಡುವ ಭಾಷೆ ಕನ್ನಡದಲ್ಲಿರ್ತಕ್ಕಂಥ ವಚನಗಳು ಇವತ್ತು 23 ಭಾಷೆಯಲ್ಲಿ ಸಿಗುತ್ತವೆ. ಪ್ರತಿಯೊಬ್ಬರು ವಚನಗಳನ್ನು ಓದಿರಿ. ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಈ ಭೂಮಿಯ ಮೇಲೆ ಯಾವುದಾದರೂ ಇದ್ದರೆ ಒಂದೇ ಒಂದು ಧರ್ಮ, ಅದು ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸ್ಥಾಪಿಸಿದ ಧರ್ಮ ಬಸವ ಕಲ್ಯಾಣದಲ್ಲಿ ಲಿಂಗ ಆಯತ ಧರ್ಮ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ ಆ ಶರಣರ ವಚನಗಳ ಇತಿಹಾಸದ ಮೂಲಕವೆಂದು ಹೇಳುತ್ತಾ, ಕೊನೆಯದಾಗಿ ಇವತ್ತು ದೇಶದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕಬೇಕಾಗಿದ್ದೇ ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ ಇವತ್ತಿನ ಪ್ರಧಾನಮಂತ್ರಿಜಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರೇ ಬಿಡುಗಡೆ ಮಾಡಿದ್ದಾರೆ ಹಿಂದೆ ಎಲ್ಲ ವಚನಗಳು. ಮತ್ತು ರಾಷ್ಟ್ರಪತಿ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ರಾಜ್ಯದ ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಮತ್ತು ಈ ಧರ್ಮದ ಬಗ್ಗೆ ಏನು ಇವತ್ತು ಮಾಡ್ತಾ ಇದ್ದಾರಲ್ಲ ಭಾಷಣ ಜನರಿಗೆ ತೋರಿಕೆಗಾಗಿ, ಇವರೆಲ್ಲರೂ ನಿಜವಾಗಿಯೂ ಬಸವಣ್ಣನವರ ಅನುಭವ ಮಂಟಪದ ವಚನಗಳನ್ನು ಓದಬೇಕು. ಯಾಕೆಂದರೆ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ಧರ್ಮದಲ್ಲಿ ಯಾವೇ ಮಠ ಇಲ್ಲ, ಮಠಮಾನ್ಯಗಳಿಲ್ಲ, ಯಾವುದೇ ಕಾವಿ ಬಟ್ಟೆ ಇಲ್ಲ, ಏನಿಲ್ಲ. ನೋಡಿ, ಮಾದಾರ ಚೆನ್ನಯ್ಯ ಕಾವಿ ಬಟ್ಟೆ ಧರಿಸಿದಾರ, ಮಠ ಕಟ್ಕೊಂಡಿದಾರ? ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಉರಿಲಿಂಗ ಪೆದ್ದಿ, ಮತ್ತು ನೂಲಿ ಚಂದಯ್ಯ, ಸಿದ್ದರಾಮೇಶ್ವರರು, ಅಲ್ಲಮ ಪ್ರಭುರವರು, ಮತ್ತು ಹೀಗೆ <clears throat> ಸತ್ಯಕ್ಕ, ಸಂಕವ್ವ, ಹೀಗೆ ಅಕ್ಕ ನಾಗಮ್ಮ, ಅಕ್ಕ ಮಹಾದೇವಿ, ಕಾಶ್ಮೀರದ ರಾಜ ಮಹಾದೇವ್ ಭೋಪಾಲ್ ಅವರ ದಂಪತಿ ಮಹಾದೇವಿ, ಇವರು ಯಾರು ಕೂಡ ಸಾಮಾನ್ಯರಂತೆ ಸಾಮಾನ್ಯರಾಗಿದ್ದುಕೊಂಡು ಅನುಭವ ಮಂಟಪದಲ್ಲಿ ಒಂದು ಈ ಶರೀರದಲ್ಲಿರ್ತಕ್ಕಂತಹ ಸೃಷ್ಟಿಕರ್ತನ ತತ್ವವನ್ನು ಕೊಟ್ಟಿದ್ದಾರೆ. ಅವರು ಪ್ರತಿಯೊಬ್ಬರು ದುಡಿಯುವ ವರ್ಗದವರು ಎಂತಕ್ಕಂಥ ಇದು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ದುಡಿಯುವ ವರ್ಗದವರು, ಇದು ಕುಳಿತು ತಿನ್ನುವ ಜನರ ತತ್ವ ಅಲ್ಲ. ಪ್ರತಿಯೊಬ್ಬ ಪ್ರವಚನ ಹೇಳ್ತಕ್ಕಂಥ ಸ್ವಾಮೀಜಿ ಇರಲಿ, ಯಾರೇ ಇರಲಿ, ಅವರೆಲ್ಲರೂ ಕೂಡ ದುಡಿದು ಸಮಾನತೆಯಿಂದ ಬದುಕುವ ಒಂದು ಆಚರಣೆ ತಾನು ಮಾಡುತ್ತಾ ಇನ್ನೊಬ್ಬರನ್ನು ತಿಳಿಸುತ್ತಾ ಹೋದರೆ ಮಾತ್ರ ಈ ಭಾರತ ದೇಶದ ಒಳ್ಳೆಯ ಒಳಿತನದ ಬಗ್ಗೆ ಬರೀ ಮಾತನಾಡಿದರೆ ಸಾಲದು, ನಾವು ಆಚರಣೆಯಲ್ಲಿ ತರಬೇಕಾಗುತ್ತದೆ. ಅದಕ್ಕೆ ಬಸವಣ್ಣ ಹೇಳ್ತಾರೆ, ಇಂಥವರನ್ನು ಕಂಡು ಲೋಕದ ಡೊಂಕ ನೀವೇಕೆ ತಿದ್ದುವಿರಯ್ಯ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿರಿ, ನೆರಮನೆ ದುಃಖಕ್ಕೆ ಅಳುವವರ ಮೆಚ್ಚನು ಮೆಚ್ಚನೂ ನಮ್ಮ ಕೂಡಲ ಸಂಗಮ ದೇವ. ಈ ಸುಳ್ಳು ಗೊಳ್ಳು ಪೊಳ್ಳು ಈ ಯಾವುದಾದ್ರೂ ಒಂದು ಒಳ್ಳೆಯದು ವಿಚಾರಗಳಿದ್ದರೆ ಅದಕ್ಕೆ ಕೆಡಿಸ್ತಕ್ಕಂಥದ್ದು, ಯುವಕರನ್ನು ದಾರಿ ತಪ್ಪಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಏನೇ ಮಾಡಿದರೂ ಒಂದು 100 ವರ್ಷನೂ ಕೂಡ ಉಳಿಯೋದಿಲ್ಲ. ನೀವು ಯಾರು ಕೂಡ ಒಂದು 100 ವರ್ಷ ಕೂಡ ಉಳಿಯೋರು ಯಾರೂ ಇಲ್ಲ. ಇವತ್ತಿಲ್ಲ ನಾಳೆ ಬಂದಿದ್ದೀವಿ, ಹೋಗಬೇಕಾಗುತ್ತದೆ. ಆದರೆ ಇರುವಷ್ಟು ದಿನಗಳಲ್ಲಿ ಸ್ವಲ್ಪ ಅಂತರಂಗದಲ್ಲಿ ಯಾವಿದ್ದಾನೆ ಅಂತ ಹೇಳಿ ಅರ್ಥ ಮಾಡಿಕೊಂಡು ಬದುಕಿರಣ್ಣ. ಯಾಕೆ ಮೋಸ ಮಾಡ್ತಕ್ಕಂಥ ಕಾರ್ಯ ಮಾಡ್ತಾಯಿದ್ರಿ? ದೇಶಭಕ್ತಿ, ದೇಶ ಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ ಅಂಥೇಳಿ ಇದೆಲ್ಲವೂ ಕೂಡ ನಮ್ಮ ಮತ್ತೊಂದು ಮಾತು ಹೇಳೋದೆ ಅಂದರೆ, ಈ ಲಿಂಗಾಯತ ಯುವಕರನ್ನೇ ತೆಗೆದುಕೊಂಡು ಈ ಲಿಂಗಾಯತ ತತ್ವವನ್ನೇ ಹಾಳು ಮಾಡ್ತಕ್ಕಂಥದ್ದು, ಲಿಂಗಾಯತ ರಾಜಕಾರಣಿಗಳನ್ನು ತೆಗೆದುಕೊಂಡು ಲಿಂಗಾಯತ ಬಸವಣ್ಣನ ವಿಚಾರಗಳನ್ನು ತಿರ್ಚೋದು, ಹಾಳು ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಯಾರ್ಯಾರು ವಚನಗಳನ್ನು ಓದ್ತಿರಲ್ಲ ಅವರಿಗೆ ಗುರುತಾಗುತ್ತದೆ ಈ ಅನ್ಯಾಯವನ್ನು. ಆದ್ದರಿಂದ ಪ್ರತಿಯೊಬ್ಬರು ವಚನಗಳನ್ನು ಓದಿರಿ. ಮತ್ತು ಈ ಕೆಟ್ಟ ಮನಸ್ಥಿತಿ ಉಳ್ಳವರು ಕೂಡ ನಿಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ, ನೀವು ಕೂಡ ಸತ್ಯದ ಪರವಾಗಿದ್ದರೆ ಮಾತ್ರ ನಿಮ್ಮ ಕುಟುಂಬ, ನಿಮ್ಮ ಗ್ರಾಮ, ನಿಮ್ಮ ಪಟ್ಟಣ, ನಿಮ್ಮ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿದೆ. ನಾನು ಗ್ಯಾರಂಟಿಯೊಂದಿಗೆ ಹೇಳುತ್ತಾ ತಮ್ಮೆಲ್ಲರಿಗೂ ಈ ವಚನದ ವಿಡಿಯೋ, ಅನುಭವ ಮಂಟಪದ ವಿಚಾರ ತಮ್ಮೆಲ್ಲರೂ ಮನಕ್ಕೆ ತಟ್ಟಿದೆ. ಆದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರಿಗೆ ತಲುಪುವ ಕಾರ್ಯ ಪ್ರತಿಯೊಬ್ಬರು ಮಾಡುವಿರೆಂದು ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ಳುತ್ತಾ, ಕೊನೆಯದಾಗಿ ಸರ್ವರಿಗೂ ಬಸವನಾಡು, ಶರಣರ ನಾಡು, ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಎನ್ನುತ್ತಾ, 10, 11, 12 3 ದಿವಸ ಬಸವ ಕಲ್ಯಾಣದ ಭೂಮಿಯಲ್ಲಿ ಕಲ್ಯಾಣ ಪರ್ವ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿ ಒಳ್ಳೆಯ ವಿಚಾರಗಳನ್ನು ನಡೀತಾ ಇವೆ. ತಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗುವಿರೆಂದು ವಿನಂತಿಸಿಕೊಳ್ತಾ ಕೊನೆಯದಾಗಿ ಮತ್ತೊಮ್ಮೆ ಶರಣು.